ಸ್ನೇಹಿತರೆ ನಮಸ್ಕಾರ. ಬಿ ಎಸ್ ಎನ್ ಎಲ್ ಏನಿದೆ ಒಂದು ಈಶಾನ್ಯ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಮತ್ತು ಅಸ್ಸಾಂ ಪ್ರದೇಶಗಳಲ್ಲಿ ಶೇಕಡ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಪ್ರಿಪೇಡ್ ಯೋಜನೆಯನ್ನು ಪರಿಚಯಿಸಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ಪ್ಲಾನ್ನಲ್ಲಿ ಭಾರತಾದ್ಯಂತ ಯಾವುದೇ ನೆಟ್ವರ್ಕ್ಗೆ ಅನ್ಲಿಮಿಟೆಡ್ ಕಾಲ್ ಮಾಡ್ಬೋದು. ಅದ್ರ ಜೊತೆಗೆ ಮೂವತ್ತು ದಿನಗಳ ಒಂದು ವ್ಯಾಲಿಡಿಟಿ ನೀವು ತಗೋಬೋದು ಸ್ನೇಹಿತರೆ. ಡಬಲ್ ಒಂದು ಸಿಮ್ಮು ಬಳಕೆದಾರರಿಗೆ ಸೂಕ್ತ ಆಗಿರುತ್ತೆ ಸ್ನೇಹಿತರೆ. ಎರಡು ಸಿಮ್ಗಳನ್ನು ಬಳಸುವವರು ಈ ಒಂದು ಪ್ಲಾನ್ನ ಬಹು ಲಾಭದಾಯಕವಾಗಿದೆ ಅಂತ ಹೇಳ್ಬೋದು. ಕೈಗೆಟುಕುವ ಒಂದು ವಾಯ್ಸ್ ಕಾಲಿಂಗ್ ಯೋಜನೆ ಮತ್ತು ಉತ್ತಮ ಆಯ್ಕೆಯಾಗಿದೆ ಸ್ನೇಹಿತರೆ. ಬಳಕೆದಾರರು ಅನ್ಲಿಮಿಟೆಡ್ ಕರೆಗಳಿಗಾಗಿ ಬಿ ಎಸ್ ಎನ್ ಎಲ್ ಸಿಮ್ನ ನೀವು ಬಳಸ್ಬೋದು, ಆದರೆ ಡೇಟಾ ಸೇವೆಗಳಿಗಾಗಿ ಇತರ ಸಿಮ್ನ ಬಳಸ್ಬೋದು ಸ್ನೇಹಿತರೆ. ವಿಭಿನ್ನ ಸಿಮ್ಗಳಲ್ಲಿ ವಾಯ್ಸ್ ಮತ್ತು ಡೇಟಾ ಬಳಕೆಯನ್ನು ವಿಭಜಿಸುವ ಮೂಲಕ ಒಂದು ವೆಚ್ಚಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸ್ಬೋದು ಸ್ನೇಹಿತರೆ. ಸೊ ಟ್ರಾಯ್ ನಿಯಮ ಏನಂತ ಹೇಳೋದಾದರೆ, Telecom Regulatory Authority of India ಏನಿದೆ, ಇತ್ತೀಚೆಗೆ ಟೆಲಿಕಾಂ ಕಂಪ್ನಿಗಳಿಗೆ ದೀರ್ಘಾವಧಿ ಅವಧಿಯೊಂದಿಗೆ ಕೈಗೆಟುಕುವ ಒಂದು ಯೋಜನೆಯನ್ನು ನೀವು ನೀಡಬೇಕಂತ ಹೇಳಿದೆ. ಸೊ ಅದರಂತೆ ವಾಯ್ಸ್ ಓನ್ಲಿ ಯೋಜನೆಗಳ ಕೊಡುಗೆಯನ್ನು ಮಿತಗೊಳಿಸಲು ಮತ್ತು ವಿಶೇಷ ಸುಂಕದ ವೋಚರ್ಗಳು ಮತ್ತು ಕಾಂಬೋ ವೋಚರ್ಗಳು ತೊಂಬತ್ತು ದಿನಗಳಿಂದ ಮುನ್ನೂರ ಅರವತ್ತೈದು ದಿನಗಳವರೆಗೆ ಹೆಚ್ಚಿಸಲು ಟ್ರಾಯ್ ನಿರ್ದೇಶಿಸಿದೆ ಸ್ನೇಹಿತರೆ. ಟ್ರಾಯ್ ಆದೇಶಿಸಿದಂತೆ ಟೆಲಿಕಾಂ ಕಂಪ್ನಿಗಳು ಮತ್ತು ತಮ್ಮ ಒಂದು ವಾಯ್ಸ್ ಓನ್ಲಿ ಪ್ಲಾನ್ಗಳನ್ನು ಘೋಷಿಸಿದೆ ಸ್ನೇಹಿತರೆ. ಬಿ ಎಸ್ ಎನ್ ಎಲ್ ಯೋಜನೆಗಳು ವಿವಿಧ ಒಂದು ವಲಯಗಳಲ್ಲಿ ವಿಭಿನ್ನ ಒಂದು ಪ್ರಯೋಜನಗಳೊಂದಿಗೆ ಬರ್ತಾ ಇದೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಬಳಕೆದಾರರಿಗೆ ತಮ್ಮ ಒಂದು ಸಲಹೆ ಎಂದರೆ, ಕಂಪನಿಯ ಒಂದು ಅಧಿಕೃತ ಪೇಜ್ಗೆ ಭೇಟಿ ನೀಡಿ ಅಲ್ಲಿ ನಿಮ್ಮ ಒಂದು ಯೋಜನೆಯ ನಿಮ್ಮ ಬಿ ಎಸ್ ಎನ್ ಎಲ್ ನಂಬರ್ಗೆ ನಿಮ್ಮ ಪ್ರದೇಶದ ಲಭ್ಯವಿದೆಯೇ ಅಥವಾ ಇಲ್ಲವೇ ಎಂದು ಚೆಕ್ ಮಾಡಿಸಿ ಅಂತ ಗೊತ್ತಾದ ಮೇಲೆ ನೀವು ಲಾಸ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಏನಾದರೂ ನೀವು ರೀಚಾರ್ಜ್ ಮಾಡಿಕೊಂಡ್ರೆ ಬಿ ಎಸ್ ಎನ್ ಎಲ್ಲಲ್ಲಿ ಮುನ್ನೂರ ಮೂವತ್ತಾರು ದಿನಗಳ ಒಂದು ವ್ಯಾಲಿಡಿಟಿ ಸಿಗುತ್ತೆ. ಜೊತೆಗೆ ಇಪ್ಪತ್ನಾಲ್ಕು ಜಿ ಬಿ ಡೇಟಾ ಜೊತೆಗೆ daily hundred S M S ಸಹ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.